Hi, welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು ಅಡುಗೆ ಮನೆ ಕ್ಲೀನಾಗಿರಬೇಕು ಅಂದರೆ ಯಾವ್ಯಾವ ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ತೀನಿ ಅದನ್ನು ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಕ್ಲೀನಾಗಿತ್ತು ಅಂದರೆ ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಮನೆಯವರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಸೊ ಈ ಟಿಪ್ಸ್ಗಳನ್ನ ನೀವು ಯೂಸ್ ಮಾಡಿ, ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ಯಾವ್ಯಾವ ಟಿಪ್ಸು ಅಂತ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನಾವು ತರಕಾರಿ ಕಟ್ ಮಾಡ್ತಿರ್ತೀವಲ್ವ, ಆ ತರಕಾರಿ ಕಟ್ ಮಾಡಬೇಕಾದ್ರೆ ಇವಾಗ ಅದು ಈರುಳ್ಳಿ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಅಥವಾ ಹೀರೆಕಾಯಿಗಳಾಗಿರ್ಬೋದು, ಯಾವುದೇ ಆಗಲಿ, ಆ ತರಕಾರಿಗಳನ್ನ ಕಟ್ ಮಾಡಬೇಕಾದ್ರೆ ಕೌಂಟರ್ ಟಾಪ್ ಮೇಲೆ ಏನು ಮಾಡ್ತೀವಿ ನಾವು, ಹಾಗೇನೆ ಒರ್ಕೊಂಬಿಡೋದು ಅಥವಾ ಕಟ್ ಮಾಡಿ ಅಲ್ಲೇ ಬಿಸಾಕೋದು ಮಾಡ್ತೀವಿ. ಆ ಥರ ಮಾಡಬೇಡಿ. ಇವಾಗ ಹೀರೆಕಾಯಿ ಕಟ್ ಮಾಡಬೇಕಾದ್ರೆ ಅದು ಒರಿಬೇಕಲ್ವ, ಅದನ್ನೆಲ್ಲನೂ ಒಂದು ಪ್ಲೇಟ್ ಮೇಲೆ ಒರ್ಕೊಳ್ಳೋದನ್ನ ಮಾಡಿ. ಅಥವಾ ಈರುಳ್ಳಿ ಬಿಡಿಸ್ಬೇಕಾದ್ರೆ ಆಗಲಿ ಸಿಪ್ಪೆಗಳನ್ನ ಆ ಪ್ಲೇಟಲ್ಲಿ ಹಾಕೊಳ್ಳಿ. ಈ ಪ್ಲೇಟಲ್ಲಿ ಹಾಕೋದ್ರಿಂದ ನೀವು ಡೈರೆಕ್ಟಾಗಿ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬೋದು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕುತ್ಕೊಳ್ಳೋದು ಕೆಲಸ ತಪ್ಪುತ್ತೆ. ನೆಕ್ಸ್ಟ್ ಟೈಮು ನೀವು ಹೀರೆಕಾಯಿ ಕಟ್ ಮಾಡಬೇಕಾಗ್ಲಿ, ಈರುಳ್ಳಿ ಕಟ್ ಮಾಡಬೇಕಾಗ್ಲಿ, ಯಾವುದೇ ತರಕಾರಿ ಕಟ್ ಮಾಡಲಿ, ಆವಾಗ ವೇಸ್ಟೇಜ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕೋದನ್ನ ಮಾಡಿ. ನೀವು ಟೈಮ್ನು ಕೂಡ ಸೇವ್ ಮಾಡ್ಬೋದು, ಮತ್ತು ಕೌಂಟರ್ ಟಾಪ್ನು ನೀಟ್ ಮಾಡಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ. ಸೊ ಈ ಟಿಪ್ಪನ್ನ ಫಾಲೋ ಮಾಡಿ. ಇನ್ನು ನೆಕ್ಸ್ಟು ನೀವೇನಾದರೂ ಗ್ರೈಂಡ್ ಮಾಡಿರ್ತೀರಾ ಅಂದ್ಕೊಳ್ಳಿ, ಆ ಟೈಮಲ್ಲಿ ನೀವು ಮಿಕ್ಸಿ ಜಾರ್ಗಳನ್ನ ಹಾಗೆ ಸಿಂಕ್ ಹತ್ರ ಇಟ್ಬಿಡ್ತೀರಾ. ಆ ಥರ ತಪ್ಪನ್ನು ಮಾಡಬೇಡಿ. ಇವಾಗ ಡೈರೆಕ್ಟು ಅದನ್ನು ಒಂದ್ಸಲ ವಾಶ್ ಮಾಡಿಬಿಡೋದ್ರಿಂದ ಮಿಕ್ಸಿ ಜಾರ್ನ ಟೈಮು ಕೂಡ ಸೇವ್ ಆಗುತ್ತೆ, ಮತ್ತು ಒಣಗಿದ ಮೇಲೆ ತೊಳೆಯೋದು ಕಷ್ಟ ತಪ್ಪುತ್ತೆ. ಹತ್ತು ಸೆಕೆಂಡಲ್ಲಿ ಕೆಲಸ ಮುಗಿಯೋದನ್ನ ನಾವು ಒಣಗೋದಕ್ಕೆ ಬಿಟ್ಬಿಟ್ರೆ ಒಂದು ಎರಡು ನಿಮಿಷ ಅದನ್ನು ತೊಳೆಯೋದಕ್ಕೆ ಟೈಮ್ ಕೊಡಬೇಕು. ಸೊ ನೆಕ್ಸ್ಟ್ ಟೈಮು ನೀವೇನಾದರೂ ಗ್ರೈಂಡ್ ಮಾಡಿದ ತಕ್ಷಣ ಮಿಕ್ಸಿ ಜಾರ್ನ ಅಲ್ಲೇ ತೊಳೆಯುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದರಿಂದ ಅಡುಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ, ನಿಮಗೆ ಟೈಮು ಕೂಡ ವೇಸ್ಟ್ ಆಗಲ್ಲ ಎಲ್ಲೂ. ಇನ್ನು ನೆಕ್ಸ್ಟ್ ಬಂದು ಅಡುಗೆ ಮನೆಯನ್ನ ರಾತ್ರಿನೇ ಕ್ಲೀನ್ ಮಾಡ್ಕೊಳ್ಳಿ. ಪಾತ್ರೆ ತೊಳೆಯೋದಾಗಿರ್ಬೋದು, ಗ್ಯಾಸ್ ಸ್ಟವ್ಗಳಾಗಿರ್ಬೋದು, ಅಥವಾ ಸಿಂಕ್ ಕ್ಲೀನ್ ಮಾಡೋದಾಗಿರ್ಬೋದು, ಅಥವಾ ನೀವು ಯೂಸ್ ಮಾಡಿರ್ತಕ್ಕಂಥ ಬಟ್ಟೆಗಳಾಗಿರ್ಬೋದು, ಯಾವುದೇ ಇರ್ಬೋದು, ಅದನ್ನು ನೈಟೇ ಕ್ಲೀನ್ ಮಾಡೋದ್ರಿಂದ ನಿಮಗೆ ಮಾರ್ನಿಂಗು ಫ್ರೆಶ್ ಆಗಿರುತ್ತೆ. ಇವಾಗ ಸಿಂಕ್ ಕ್ಲೀನ್ ಮಾಡೋದ್ರಿಂದ ಜಿರಳೆಗಳನ್ನೋದು ಫಾರ್ಮ್ ಆಗೋದಿಲ್ಲ. ಸಿಂಕ್ ಕ್ಲೀನ್ ಮಾಡಬೇಕಾದ್ರೆ ಏನು ಮಾಡಬೇಕು ಗೊತ್ತಾ, ನೀವು ಬಿಸಿನೀರನ್ನ ಹಾಕೋದ್ರಿಂದ ಸಿಂಕಲ್ಲಿ ಅದರಿಂದ ಸ್ಮೆಲ್ ಕೂಡ ಬರೋದಿಲ್ಲ, ಬ್ಯಾಡ್ ಸ್ಮೆಲ್ಲು, ಮತ್ತು ಬ್ಯಾಕ್ಟೀರಿಯಾ ಕೂಡ ಗ್ರೋ ಆಗೋದಿಲ್ಲ, ಸೊಳ್ಳೆಗಳ ಕಾಟನೂ ಕೂಡ ತಪ್ಪುತ್ತೆ. ನೆಕ್ಸ್ಟ್ ಟೈಮು ಸಿಂಕನ್ನ ಕ್ಲೀನ್ ಮಾಡಬೇಕಂದ್ರೆ ನೀವೇನು ಮಾಡಬೇಕು ಅಂದರೆ ಅದಕ್ಕೆ ಡ್ರೈನೇಜ್ ಪೌಡರ್ ಅನ್ನೋದು ಬರುತ್ತೆ, ಅದನ್ನು ಹಾಕಿ ಬಿಸಿನೀರು ಹಾಕ್ಬಿಡಿ. ಫಿಫ್ಟೀನ್ ಡೇಸ್ಗೆ ಟ್ವೆಂಟಿ ಡೇಸ್ಗೆ ಒಂದ್ಸಲ ಈ ಥರ ಮಾಡೋದ್ರಿಂದ ನಿಮ್ಮ ಸಿಂಕ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಬಟ್ಟೆಗಳು ಏನು ಯೂಸ್ ಮಾಡಿರ್ತೀರ ಅಡುಗೆ ಮನೇಲಿ, ಆ ಬಟ್ಟೆಗಳನ್ನ ಏನು ಮಾಡಬೇಕಂದ್ರೆ ರಾತ್ರಿನೇ ವಾಶ್ ಮಾಡಿಬಿಟ್ಟು ಒಣಗಾಕ್ಬಿಡಿ. ಬೆಳಗ್ಗೆ ಅದಕ್ಕೆ ಅದು ಒಣ್ಕೊಂಡಿರುತ್ತೆ, ಯೂಸ್ ಮಾಡೋದಕ್ಕೂ ನಿಮಗೆ ಈಸಿ ಆಗುತ್ತೆ. ಸೊ ರಾತ್ರಿ ಹೊತ್ತೇ ತೇವದ ಬಟ್ಟೆಗಳನ್ನ ಅಥವಾ ಗಲೀಜಾಗಿರೋ ಬಟ್ಟೆಗಳನ್ನ ಅಡುಗೆ ಮನೆಯಲ್ಲಿ ವಾಶ್ ಮಾಡಿ ಅದನ್ನು ಅದೇ ಥರ ಬಿಡಬೇಡಿ. ಗ್ಯಾಸ್ ಸ್ಟವ್ ಕೂಡ ರಾತ್ರಿ ಹೊತ್ತೇ ಕ್ಲೀನ್ ಮಾಡಿ ಒಂದು ಲಿಕ್ವಿಡ್ ಅನ್ನೋದನ್ನ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಅದನ್ನ ಸ್ಪ್ರೇ ಮಾಡಿಬಿಟ್ಟು ಡೈರೆಕ್ಟ್ ಅವಾಗ್ಲೇನೆ ಒಂದು ವೈಪ್ ಮಾಡಿಬಿಟ್ರೆ ಬಟ್ಟೆಲಿ ಆ ಗ್ಯಾಸ್ ಸ್ಟವ್ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಗ್ಯಾಸ್ ಸ್ಟವ್ ಮೇಲೆ ಏನಾದರೂ ಆಯಿಲ್ ಡ್ರಾಪ್ ಏನಾದರೂ ಆಗಿತ್ತಂದರೆ ಅಥವಾ ವಾಟರ್ ಏನಾದರೂ ಬಿದ್ದಿತ್ತು ಅಥವಾ ಫುಡ್ ಏನಾದರೂ ಅದ್ರ ಮೇಲೆ ಪಾರ್ಟಿಕಲ್ಸ್ ಏನಾದರೂ ಇತ್ತು ಅಂದರೆ ಆವಾಗಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಜಿರಳೆ ಅಥವಾ ಸೊಳ್ಳೆಗಳು ಯಾವುದೇ ಥರ ಫಾರ್ಮ್ ಆಗೋದಿಲ್ಲ. ಸೊ ನೀವು ರಾತ್ರಿನೇ ಗ್ಯಾಸ್ ಸ್ಟವ್ ಕೂಡ ಕ್ಲೀನ್ ಮಾಡ್ಕೊಂಬಿಡಿ. ನೆಕ್ಸ್ಟು ಸಿಂಕ್ ಮುಂದೆ ಮ್ಯಾಟ್ ಹಾಕಿ ನಿಂತ್ಕೊಂಡು ಪಾತ್ರೆ ತೊಳೆಯೋದ್ರಿಂದ ನೀರು ಬಿದ್ರೂ ಕೂಡ ನೀವು ಜಾರ್ ಬೀಳೋದಿಲ್ಲ ಕೆಳಗಡಿಗೆ, ಮತ್ತೆ ಯಾವುದೇ ಥರ ಬ್ಯಾಕ್ಟೀರಿಯಾ ಕೂಡ ಅಲ್ಲಿ ಗ್ರೋ ಆಗೋಲ್ಲ. ಯಾವಾಗಲೂ ನೀರು ಬಿದ್ದರೂ ಕೂಡ ಅಲ್ಲಿ ಬ್ಯಾಕ್ಟೀರಿಯಾ ಗ್ರೋ ಆಗೋವಂಥ ಚಾನ್ಸಸ್ ಇರುತ್ತೆ. ಸೊ ಒಂದು ಮ್ಯಾಟನ್ನು ಹಾಕೊಳ್ಳಿ ಸಿಂಕ್ ಮುಂದೆ. ಇನ್ನು ನೆಕ್ಸ್ಟು ನೀವು ತರಕಾರಿಗಳನ್ನ ಕಟ್ ಮಾಡಬೇಕಾದ್ರೆ ಚಾಪಿಂಗ್ ಬೋರ್ಡು ಮತ್ತು ಚಾಕುನ ಯೂಸ್ ಮಾಡೇ ಮಾಡಿರ್ತೀರ ಅಲ್ವಾ, ಅದನ್ನ ಮಾಡಿದ ತಕ್ಷಣ ಹಾಗೆ ಬಿಟ್ಬಿಡ್ಬಾರ್ದು. ಇವಾಗ ಯೂಸ್ ಮಾಡಿದ ತಕ್ಷಣ ಅದನ್ನ ತೊಳೆದಿಡೋದ್ರಿಂದ ಅದರಲ್ಲಿ ಯಾವುದೇ ಥರ ಬ್ಯಾಕ್ಟೀರಿಯಾ ಗ್ರೋ ಆಗೋದಿಲ್ಲ, ಮತ್ತು ನೀಟಾಗಿರುತ್ತೆ. ಒಣಗಿದ ಮೇಲೆ ಚಾಕು ಮತ್ತು ಚಾಪಿಂಗ್ ಬೋರ್ಡು ಎರಡೂ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಟೈಮು ತೊಳೆದಲೇ ಇರಬೇಡಿ, ಯೂಸ್ ಮಾಡಿದ ತಕ್ಷಣ ತೊಳೆಯೋದನ್ನ ಮಾಡಿ. ಇದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಯಾವಾಗಲೂ ಅಡುಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಏನು ಅಂದರೆ, ಇವಾಗ ಪಾತ್ರೆ ತೊಳೆದ ತಕ್ಷಣ ಪಾತ್ರೆಗಳನ್ನ ಕಬೋರ್ಡ್ ಜೋಡಿಸೋದನ್ನ ಮಾಡಬೇಡಿ, ಅದರಿಂದ ಬ್ಯಾಕ್ಟೀರಿಯಾ ಫಾರ್ಮ್ ಆಗುತ್ತೆ. ಇಲ್ಲ ಒಂದು ಟವಲ್ನಿಂದ ಒರೆಸಿ ಇಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಒಣಗಿದ ನಂತರ ಅದನ್ನ ಕಬೋರ್ಡಲ್ಲಿ ಇಡಿ, ಇಲ್ಲ ಅಂದರೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲ ರಾತ್ರಿ ಹೊತ್ತು ತೊಳೆದು ಇಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಡ್ರೈ ಆಗಿರುತ್ತೆ, ಅವಾಗ ಒಳಗಡೆ ಇಡ್ಬೋದು. ಇನ್ನು ನೆಕ್ಸ್ಟ್ ಬಂದು ಈಗ ಫುಡ್ ಕಂಟೈನರ್ನ ಏನಾದರೂ ತಗೊಂಡಿರ್ತೀರಾ ಅಡುಗೆ ಮಾಡೋದಕ್ಕಲ್ವಾ, ಯೂಸ್ ಮಾಡಿ ಕೆಳಗಡೆ ಇಟ್ಟಿರ್ತೀರಾ. ಆ ಅಡುಗೆ ಮಾಡಬೇಕಾದ್ರೆ ಯೂಸ್ ಆದಮೇಲೆ ತಿರ್ಗಾ ನೆಕ್ಸ್ಟ್ ಅದೇ ಜಾಗಕ್ಕೆ ಇಡಬೇಕು. ಅಲ್ಲಲ್ಲೇ ಇಡೋದ್ರಿಂದ ಏನಾಗುತ್ತೆ, ನಿಮಗೆ ಕೆಲಸನೂ ಕೂಡ ಕಡಿಮೆ ಆಗುತ್ತೆ. ಈ ಟಿಪ್ಸ್ ಕೂಡ ನೀವು ನೆಕ್ಸ್ಟ್ ಯೂಸ್ ಮಾಡಿ. ಇನ್ನು ನೆಕ್ಸ್ಟ್ ಬಂದು ನಾನಂತೂ ಇವಾಗ ಅಡುಗೆ ಮಾಡಬೇಕಾದ್ರೆ ಅಲ್ಲೇ ಪಾತ್ರೆ ತೊಳೆಯೋದನ್ನು ಮಾಡ್ತೀನಿ. ಯಾಕಂದರೆ ಇವಾಗ ಒಂದು ಕುಕ್ಕರಲ್ಲಿ ಏನಾದರೂ ಕುಗ್ಸಕ್ಕೆ ಇಟ್ಟಿರ್ತೀನಿ, ಅಥವಾ ಮುದ್ದೆ ಮಾಡೋದಕ್ಕೆ ಇಟ್ಟಿರ್ತೀನಿ, ಅಥವಾ ಸಾರು ಬೇಯೋಕೆ ಇಟ್ಟಿರ್ತೀನಿ. ಆ ಟೈಮಲ್ಲೇ ಏನು ಮಾಡಿಬಿಡ್ತೀನಿ, ಸಿಂಕಲ್ಲಿ ಯಾವುದಾದ್ರೂ ಪಾತ್ರೆಗಳಿದ್ರೆ ಆವಾಗಲೇ ವಾಶ್ ಮಾಡ್ಕೊತೀನಿ. ಇವಾಗ ಅಡುಗೆ ಮಾಡೋಕೆ ಇಟ್ಬಿಟ್ಟು ಮೊಬೈಲ್ ನೋಡ್ಕೊಂಡಿದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಅಡುಗೆ ಮನೆ ಕೆಲಸ ಅಲ್ಲೇ ಇದೆ ಅನಿಸುತ್ತೆ. ಸೊ ಅಡುಗೆ ಮನೆ ಎಂಟ್ರ್ ಆದ ತಕ್ಷಣ ಅಡುಗೆ ಮನೇಲಿ ಏನಿದೆ ಆ ಕೆಲಸಗಳನ್ನ ಬೇಗ ಮುಗಿಸ್ಕೊತೀನಿ. ಇದಂತೂ ನನಗೆ ಚೆನ್ನಾಗಿ ಯೂಸ್ ಆಗುತ್ತೆ.
ಅಡುಗೆ ಮನೇಲಿ ಇದ್ದಾಗ ಯಾವ ಕೆಲಸಗಳಿರುತ್ತೆ ಅದನ್ನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಅಡುಗೆ ಮನೆಯಿಂದ ಹೊರಗಡೆ ಏನು ಕೆಲಸ ಇದೆ ಅದನ್ನ ನೋಡ್ತೀನಿ. ಅಡುಗೆ ಮನೇಲಿ ಇದ್ದಾಗ ಅದನ್ನ ಮಾಡ್ಕೊಳ್ಳೋದ್ರಿಂದ ನನ್ಗೆ ಈಸಿ ಆಗುತ್ತೆ. ಅಡುಗೆ ಮನೆ ಕೆಲಸ ಅಡುಗೆ ಮನೆ ಒಳಗಡೆ ಬಂದ ತಕ್ಷಣ ಮುಗಿಬೇಕು ನನಗೆ. ಇವಾಗ ಹೊರಗಡೆ ಕೆಲಸಗಳನ್ನ ಮಾಡ್ಕೊಳ್ಳೋದು ಆಮೇಲೆ ನೆಕ್ಸ್ಟು. ಇವಾಗ ಒಲೆ ಮೇಲೆ ಏನಾದರೂ ಇಟ್ಟಿದ್ರೆ ಒಲೆ ಮೇಲೆ ಇಟ್ಬಿಟ್ಟು ಬೇರೆ ಏನಾದರೂ ಹೊರಗಡೆ ಹಾಲಲ್ಲೋ ಅಥವಾ ಇನ್ನೊಂದೇನೋ ಮಾಡೋಕೆ ರೂಮಲ್ಲೋ ಹೋಗೋದನ್ನ ಮಾಡಬೇಡಿ. ಅಡುಗೆ ಮನೇಲಿ ಅಡುಗೆ ಮಾಡಬೇಕಾದ್ರೆ ಅಡುಗೆ ಮನೇಲಿ ಇರ್ತಕ್ಕಂಥ ಕೆಲಸಗಳನ್ನೇ ಮಾಡೋದ್ರಿಂದ ನಿಮಗೆ ಅಡುಗೆ ಮನೆ ಕೆಲಸನೂ ಬೇಗ ಆಗುತ್ತೆ. ಮತ್ತು ಅಡುಗೆ ಮನೆಯಲ್ಲಿ ಪಾತ್ರೆ ಇದೆ ಅಥವಾ ಇನ್ನೊಂದೇನೋ ಕೆಲಸ ಇದೆ, ಇನ್ನೊಂದೇನೋ ಎತ್ತಿಡಬೇಕು ಅನ್ನೋದು ನಿಮಗೆ ಕಷ್ಟ ಆಗಲ್ಲ. ಈ ಟಿಪ್ಸ್ನ ಯೂಸ್ ಮಾಡೋದು ನೋಡಿ. ಅಡುಗೆ ಮನೆಗೆ ಬಂದ ತಕ್ಷಣ ಅಡುಗೆ ಮನೇಲಿರೋ ಕೆಲಸ ಮಾತ್ರ ಮಾಡಿ. ಇವಾಗ ಒಲೆ ಮೇಲೆ ಏನು ಮಾಡ್ತಾರೆ, ಒಂದು ಹಾಲು ಇಟ್ಬಿಟ್ಟು ಹೋಗಿ ಅಥವಾ ಇನ್ನೊಂದೇನೋ ಟಿ ವಿ ಅಂತ ನೋಡೋದು ಅಥವಾ ಫೋನ್ ನೋಡೋದು ಅಥವಾ ರೂಮ್ಗೆ ಹೋಗಿ ಏನೋ ಇನ್ನೊಂದು ಕೆಲಸ ಮಾಡ್ಕೊಬಂದ್ಬಿಡೋಣ ಅಂತ ಹೋಗ್ಬೇಡಿ. ಅಡುಗೆ ಮನೆಯಲ್ಲಿ ಏನಾದರೂ ಅಡುಗೆ ಮಾಡೋದಕ್ಕೆ ಇಟ್ರಿ ಅಂದರೆ ಅದ್ರ ಮೇಲೆ ಗಮನ ಇರಬೇಕು. ಅಂದರೆ ಅಡುಗೆ ಮನೆಯಲ್ಲೇ ಏನಾದರೂ ಕೆಲಸ ಮಾಡ್ತಿರ್ಬೇಕು. ಅದರಿಂದ ಆಚೆ ಹೋದ್ವಿ ಅಂದರೆ ಅದು ಮರ್ತು ಹೋಗೋ ಚಾನ್ಸಸ್ಸು ಇರುತ್ತೆ. ಸೊ ಈ ಟಿಪ್ಪನ್ನ ಯೂಸ್ ಮಾಡಿ. ಅಡುಗೆ ಮನೇಲಿ ಇದ್ದಾಗ ಅಡುಗೆ ಮನೆ ಕೆಲಸಗಳನ್ನ ಆದಷ್ಟು ಮಾಡಿ. ಇನ್ನು ನೆಕ್ಸ್ಟು ಆಯಿಲ್, ಅಡುಗೆ ಎಣ್ಣೆಗಳನ್ನ ಏನು ಮಾಡ್ತೀವಿ, ಪ್ಯಾಕೆಟ್ ಕಟ್ ಮಾಡಿಬಿಟ್ಟು ಹಾಗೆ ಇಡೋದನ್ನ ಆ ಥರ ಮಾಡಬೇಡಿ. ಅದನ್ನ ಒಂದು ಬಾಟಲ್ಗೆ ನೀಟಾಗಿ ಹಾಕೊಳ್ಳಿ. ಇಲ್ಲ ಅಂದರೆ ಓಪನ್ ಮಾಡಿದರೆ ಅದರಲ್ಲಿ ಬ್ಯಾಕ್ಟೀರಿಯಾ ಅಥವಾ ಜಿರಳೆಗಳು ಹೋಗೋ ಚಾನ್ಸಸ್ ಇರುತ್ತೆ, ಅದ್ರ ಮೇಲೆ ಹರಿದಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಅದನ್ನು ಮಾಡಬೇಡಿ. ಆಯಿಲ್ ಏನಾದರೂ ಚೆಲ್ಲಿತ್ತು ಅಂದರೂ ಕೂಡ ಕೌಂಟರ್ ಟಾಪ್ ಮೇಲೆ ಬ್ಯಾಕ್ಟೀರಿಯಾ ಜಿರಳೆಗಳು ಜಾಸ್ತಿ ಆಗುತ್ತೆ. ಆಯಿಲ್ನ ನೀಟಾಗಿ ಒಂದು ಬಾಟಲಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಕೂಡ ನಿಮ್ಮ ಅಡುಗೆ ಮನೆ ತುಂಬಾನೇ ಚೆನ್ನಾಗಿರುತ್ತೆ, ನೀಟಾಗೂ ಕೂಡ ಇರುತ್ತೆ. ಇನ್ನು ನೆಕ್ಸ್ಟ್ ಫ್ರಿಜ್ ಯೂಸ್ ಮಾಡ್ತಿರ್ತೀರಾ ಅಲ್ವಾ ಎಲ್ರೂ ಕೂಡ. ಆ ಫ್ರಿಜ್ಜಲ್ಲಿ ಏನಾದರೂ ಎಕ್ಸ್ಪೈರ್ ಡೇಟ್ ಆಗಿರ್ತಕ್ಕಂಥ ಫುಡ್ ಯಾವುದಾದ್ರೂ ಇರ್ಬೋದು, ಅಥವಾ ಪ್ಯಾಕೆಟ್ ಓಪನ್ ಮಾಡಿ ಬಿಟ್ಟಿರ್ತಕ್ಕಂಥದ್ದು, ಅದು ಎಕ್ಸ್ಪೈರ್ ಆಗಿರ್ತಕ್ಕಂಥದ್ದು, ಅದನ್ನು ಆಗಾಗ್ಗೆ ನೀವು ಕ್ಲೀನ್ ಮಾಡ್ಕೊಬೇಕು. ಯಾವುದು ಬೇಡದೇ ಇರೋ ವಸ್ತುಗಳಿರ್ಬೋದು ಅದನ್ನೆಲ್ಲ ಆವಾಗವಾಗೆ ಕ್ಲೀನ್ ಮಾಡೋದನ್ನ ಮಾಡಬೇಕು. ಇವಾಗ ಫುಡ್ನ ಏನಾದರೂ ನಾವು ತಿಂದಿಲ್ಲ ಅಂದರೆ ಅದ್ರೊಳಗಡೆ ಇಡೋ ಅಂಥದ್ದನ್ನ ಮಾಡ್ತೀವಿ. ಅದು ಫೈವ್ ಡೇಸ್ ಆದರೂ ಒನ್ ವೀಕ್ ಆದರೂ ಕೂಡ ಅದ್ರ ಕಡೆ ನೋಡೇ ಇರಲ್ಲ. ಅದು ಅಂಥದ್ದನ್ನ ಅವಾಗವಾಗ ಫ್ರಿಜ್ಜಲ್ಲಿ ನೋಡಿ ಅದನ್ನ ಡಸ್ಟ್ಬಿನ್ಗೆ ಹಾಕೋ ಅಂಥ ಕೆಲಸಗಳನ್ನ ಮಾಡಬೇಕು. ಅಥವಾ ಯಾವುದಾದ್ರೂ ಫುಡ್ ಪ್ಯಾಕೆಟ್ನ ಇಟ್ಟಿರ್ತೀರ ಅದರಲ್ಲಿ ಅಂಥದ್ದನ್ನ ನೋಡಿ ಎಕ್ಸ್ಪೈರ್ ಆಗಿತ್ತು ಅಂದರೆ ಅದನ್ನು ಡಸ್ಟ್ಬಿನ್ಗೆ ಹಾಕೋ ಅಂಥ ಕೆಲಸನ ಮಾಡಬೇಕು. ಫ್ರಿಜ್ನ ಯಾವಾಗಲೂ ನೀಟಾಗಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟು ಹಣ್ಣುಗಳನ್ನ ಮನೆಗೆ ತಂದಿರ್ತೀರ, ಅದನ್ನ ಹಾಗೇನೆ ಬಿಟ್ಬಿಟ್ಟಿರ್ತೀರ. ಇವಾಗ ಒಂದು ವಾರ ಆದರೂ ಅದನ್ನ ಹಣ್ಣಿನ ಕಡೆ ನೋಡೇ ಇರಲ್ಲ, ಒಂದೊಂದು ಕೊಳ್ತೋಗಿರುತ್ತೆ. ಇದರಿಂದ ಸೊಳ್ಳೆಗಳು ಕೂಡ ಮುತ್ಕೊಳ್ತಾ ಇರುತ್ತೆ. ಇದರಿಂದ ಕೂಡ ಜಾಸ್ತಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗುತ್ತೆ. ನೀವು ಹಣ್ಣುಗಳನ್ನ ಏನಾದರೂ ಇಟ್ಟಿರ್ತೀರಾ ಅಂದರೆ ಅದ್ರ ಮೇಲೆ ಒಂದು ಬಟ್ಟೆನೋ ಅಥವಾ ಮಸ್ಕಿಟೋ ನೆಟ್ ಅನ್ನೋದು ಬರುತ್ತೆ, ಅದನ್ನು ಏನಾದರೂ ಇಟ್ಟರೆ ಅಲ್ಲಿಗೆ ಸೊಳ್ಳೆಗಳು ಕೂಡ ಕೂರಲ್ಲ, ನೊಣಗಳು ಕೂಡ ಕೂರಲ್ಲ.
ಇದನ್ನ ನೋಡ್ಕೊಳ್ಳಿ. ಹಣ್ಣುಗಳನ್ನ ವೇಸ್ಟ್ ಆಗೋದಕ್ಕೆ ಬಿಡಬೇಡಿ. ಅವಾಗ ಅವಾಗಲೇ ನೀವು ನೋಡಿ ಅದನ್ನ ತಿನ್ನೋ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಇದರಿಂದ ಕೂಡ ನಿಮ್ಮ ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿರುತ್ತೆ. ನೆಕ್ಸ್ಟ್ ಡಸ್ಟ್ಬಿನ್ಗಳ ವಿಷಯಕ್ಕೆ ಬಂದ್ರೆ, ಡಸ್ಟ್ಬಿನ್ಗಳನ್ನ ಆದಷ್ಟು ಕ್ಲೋಸ್ಡ್ ಆಗಿರೋ ಅಂತ ಡಸ್ಟ್ಬಿನ್ಗಳನ್ನ ಯೂಸ್ ಮಾಡಿ. ಇದರಿಂದ ಯಾವುದೇ ತರ ಬ್ಯಾಕ್ಟೀರಿಯಾ ಆಗ್ಬೋದು, ಸೊಳ್ಳೆಗಳಾಗ್ಬೋದು ಅದ್ರ ಮೇಲೆ ಕೂತ್ಕೊಳ್ಳೋದಿಲ್ಲ, ನೀಟಾಗಿ ಕ್ಲೋಸ್ ಆಗಿರುತ್ತೆ. ಇನ್ನ ಎರಡು ಡಸ್ಟ್ಬಿನ್ ಇಟ್ಕೊಳ್ಳಿ. ಒಂದು ಒಣ ಕಸಕ್ಕೆ, ಒಂದು ಹಸಿ ಕಸಕ್ಕೆ ಇಟ್ಕೊಂಡ್ರೆ ನಿಮ್ ಕಸ ಹಾಕೋದಕ್ಕೂ ಈಸಿ ಆಗುತ್ತೆ ಅಲ್ವಾ? ಸೊ ಎರಡು ಡಸ್ಟ್ಬಿನ್ ಅನ್ನ ಯೂಸ್ ಮಾಡಿ. ಇನ್ನು ನೆಕ್ಸ್ಟ್ ನೀವೇನಾದ್ರೂ ಚಿಮ್ನಿಗಳನ್ನ ಯೂಸ್ ಮಾಡ್ತಿರ್ತೀರಾ ಅಂದ್ರೆ ಒನ್ ಮಂತಿಗೆ ಒಂದ್ಸಲ ಕೆಳಗಡೆ ಪ್ಲೇಟ್ಸ್ಗಳನ್ನ ತೆಗೆದು ಕ್ಲೀನ್ ಮಾಡುವಂಥದ್ದು, ಮೇಲ್ಗಡೆ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ಮಾಡಿ. ಯಾಕಂದ್ರೆ ನಾವು ಆಯಿಲ್ ಆಗ್ಬೋದು ಅಥವಾ ಬೇರೆ ಪದಾರ್ಥಗಳಾಗ್ಬೋದು ಅದ್ರ ಮೇಲೆ ಹೋಗಿ ಕೂತಿರುತ್ತೆ. ಇದರಿಂದ ಕೂಡ ಬ್ಯಾಕ್ಟೀರಿಯಾ, ಸೊಳ್ಳೆಗಳು ಫಾರ್ಮ್ ಆಗುತ್ತೆ ಅಲ್ವಾ? ಸೊ ಚಿಮಣಿಗಳನ್ನು ಕೂಡ ಒನ್ ಮಂತಿಗೆ ಒಂದ್ಸಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಚಪಾತಿ ಲಟ್ಟಣಿಸ್ಬೇಕಾದ್ರೆ ನಾನು ಏನು ಮಾಡ್ತೀನಿ ಅಂದರೆ, ಮಣೆ ಕೆಳಗಡೆ ಒಂದು ಡ್ರೈ ಕ್ಲಾತ್ನ ಹಾಕ್ತೀನಿ. ಈ ಕ್ಲಾತ್ನ ಹಾಕೋದ್ರಿಂದ ನಾವು ಹಸಿಟ್ಟು ಏನು ಹಿಟ್ಟನ್ನ ಉದುರಿಸ್ಕೊಂಡಿರ್ತೀವಿ, ಆ ಹಿಟ್ಟೆಲ್ಲ ಆ ಬಟ್ಟೆ ಮೇಲೆ ಇರೋದ್ರಿಂದ ಡೈರೆಕ್ಟ್ ಆ ಬಟ್ಟೆ ತಗೊಂಡೋಗಿ ಸಿಂಕಿಗೆ ಒದ್ರೋದ್ರಿಂದ ಮತ್ತೆ ಕೌಂಟರ್ ಟಾಪನ್ನು ಕ್ಲೀನ್ ಮಾಡೋ ಅಂತ ನೆಸೆಸಿಟಿ ಇರಲ್ಲ. ಡೈರೆಕ್ಟ್ ಆ ಬಟ್ಟೆನ ತಗೊಂಡೋಗಿ ಸಿಂಕಿಗೆ ಒದ್ರಿದ್ರೆ ಮುಗೀತು. ಸೊ ಹಿಟ್ಟು ಕೂಡ ಎಲ್ಲೂ ಕೆಳಗಡೆ ಬೀಳೋದಿಲ್ಲ, ಎಲ್ಲ ಆ ಬಟ್ಟೆ ಮೇಲೆ ಕಲೆಕ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ನೀವೇನಾದರೂ ಚಪಾತಿ ಒತ್ತಬೇಕಾದ್ರೆ ಚಪಾತಿ ಮಣ್ ಕೆಳಗಡೆ ಒಂದು ಬಟ್ಟೆಯನ್ನ ಹಾಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರೆ, ಈಗ ಬಾಕ್ಸ್ಗಳೇನಾದ್ರೂ ತಗೊಂಡಿರ್ತೀವಿ ಫುಡ್ ಕಂಟೈನರ್ದು, ಅಥವಾ ಒಂದು ಆಯಿಲ್ ಬಾಟ್ಲೆ ತಗೊಂಡಿರ್ತೀವಿ, ಅಥವಾ ಫ್ರಿಡ್ಜ್ ಏನಾದ್ರೂ ಮುಟ್ಟಿರ್ತೀವಿ, ಅಥವಾ ಈ ಕಬೋರ್ಡ್ಗಳೇನಾದ್ರೂ ಮುಟ್ಟಿರ್ತೀವಿ. ಆ ಟೈಮಲ್ಲಿ ಏನ್ ಮಾಡ್ತೀನಿ ಗೊತ್ತಾ? ಅದು ಗಲೀಜಾಗಿತ್ತು ಅಂದ್ರೆ ಅಲ್ಲೇ ಒಂದು ಟವಲಿಂದ ವೈಪ್ ಮಾಡ್ತೀನಿ. ಇದರಿಂದ ನಮಗೆ ಡೀಪ್ ಕ್ಲೀನ್ ಆಗೋ ಮಾಡೋದು ತಪ್ಪುತ್ತೆ. ಸೊ ಅಲ್ಲೇ ಕ್ಲೀನಾಗಿತ್ತು ಅಂದರೆ ಮನೆ ಅಡುಗೆ ಮನೆ ಕೂಡ ಕ್ಲೀನಾಗಿರುತ್ತೆ. ಸೊ ಈ ಟ್ರಿಕ್ಕನ್ನ ಯೂಸ್ ಮಾಡಿ. ನೀವೇನಾದರೂ ಯೂಸ್ ಮಾಡಿರ್ತೀರ ಅಂದರೆ ಅಲ್ಲೇ ವೈಪ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಒಂದು ಟವಲ್ನಿಂದ. ಇದರಿಂದ ಕೂಡ ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ವೆರಿ ವೆರಿ ಇಂಪಾರ್ಟೆಂಟು. ಎಲ್ಲರೂ ಪಾತ್ರೆ ತೊಳೆಯೋದಕ್ಕೆ ಸ್ಪಾಂಜು ಮತ್ತು ಸ್ಕ್ರಬ್ ಯೂಸ್ ಮಾಡೇ ಮಾಡ್ತೀರಾ ಅಲ್ವಾ? ಈ ಯೂಸ್ ಮಾಡಬೇಕಾದ್ರೆ ಏನು ಮಾಡ್ತೀರಾ ಗೊತ್ತಾ? ಹಾಗೆ ಹಾಕ್ಬಿಡ್ತೀರಾ, ಅದನ್ನ ತೊಳೆದು ನೀಟಾಗೆ ಇಡೋದಿಲ್ಲ. ಈ ತೊಳೆದು ನೀಟಾಗಿ ಇಡದೇ ಇರೋದ್ರಿಂದ ಆ ಫುಡ್ ಪಾರ್ಟಿಕಲ್ ಏನಿರುತ್ತೆ, ಆ ಸ್ಪಾಂಜಲ್ಲಿ ಆಗ್ಬೋದು, ಸ್ಕ್ರಬ್ಬಲ್ಲಿ ಆಗ್ಬೋದು, ನಾರು ಏನು ಯೂಸ್ ಮಾಡ್ತೀರಾ ಸ್ಟೀಲ್ ನಾರು, ಅದರಲ್ಲೂ ಕೂಡ ಆ ಅಗ್ಲು ಅನ್ನದ್ದು ಅಥವಾ ಫುಡ್ ಪಾರ್ಟಿಕಲ್ ಏನಿರುತ್ತೆ ಅದ್ರ ಮೇಲೆ ಸೊಳ್ಳೆಗಳು, ನೊಣಗಳು ಅಥವಾ ಜಿರ್ಲೆಗಳಾಗೋ ಚಾನ್ಸಸ್ ಇರುತ್ತೆ. ರಾತ್ರಿ ತೊಳೆದ ತಕ್ಷಣ ಪಾತ್ರೆಗಳನ್ನ ಅದನ್ನ ನೀರಲ್ಲಿ ಚೆನ್ನಾಗೆ ವಾಶ್ ಮಾಡಿ ಇಡೋದನ್ನ ಮಾಡಿ. ಮತ್ತೆ ಬಿಸಿನೀರಲ್ಲಿ ಹಾಕಿಡೋದ್ರಿಂದ ಅದ್ರಲ್ಲಿ ಏನಾದರೂ ಬ್ಯಾಕ್ಟೀರಿಯಾಗಳಿತ್ತು ಅಂದರೆ ಅದು ಹೋಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಪಾತ್ರೆ ತೊಳೆದ್ರೆ ಅದನ್ನ ಕ್ಲೀನ್ ಮಾಡೋದಂತೂ ಮರಿಬೇಡಿ. ಮತ್ತು ಸ್ಪಾಂಜ್ಗಳನ್ನು ಕೂಡ ಏನು ಮಾಡಿ ಗೊತ್ತಾ, ಫಿಫ್ಟೀನ್ ಡೇಸ್ಗೊಂದ್ಸಲ ಬದಲಾಯಿಸಿ. ಅದನ್ನು ತುಂಬ ಹಳೇದಾಗಿ ಸಣ್ಣದಾಗೋವರೆಗೂ ಇಟ್ಕೋಬೇಡಿ. ಅದೆಲ್ಲ ಟ್ವೆಂಟಿ ರುಪೀಸ್ಗೆ ಒಂದು ಫೋರ್ ಅಂತೂ ಬಂದೇ ಬರುತ್ತೆ. ಸೊ ಇದನ್ನ ಹದಿನೈದು ದಿವಸಕ್ಕೆ ವಾರಕ್ಕೆ ಒಂದ್ಸಲ ಚೇಂಜ್ ಮಾಡಿ. ಇದರಿಂದ ಮನೆಯವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಪಾತ್ರೆ ತೊಳಿಬೇಕಾದ್ರೆ ಅದ್ರಲ್ಲಿ ಏನಾದರೂ ಬ್ಯಾಕ್ಟೀರಿಯಾ ಇದ್ರೆ ಎಷ್ಟೇ ತೊಳೆದ್ರು ಪಾತ್ರೆಗೆ ಅಲ್ವಾ ಬರೋದು. ಸೊ ಅದಕ್ಕೋಸ್ಕರ ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ ಸ್ಪಾಂಜನ್ನ ಚೇಂಜ್ ಮಾಡೋದನ್ನ ಮಾಡಿ. ಇನ್ನು ನೆಕ್ಸ್ಟ್ ಬಂದು ಇವಾಗ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದಿರ್ತೀರ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ತೀರಾ, ಬಟ್ ಗ್ಯಾಸ್ ಹಿಂದೆಗಡೆ ವಾಲ್ ಕ್ಲೀನ್ ಮಾಡೋದಂತೂ ಮರಿಬೇಡಿ. ಅದರಲ್ಲಿ ಏನಾದರೂ ಜಿಡ್ಡಿತ್ತು ಅಂದರೆ ಅವಾಗಲೇ ಬಟ್ಟೆನಲ್ಲಿ ವೈಪ್ ಮಾಡೋದನ್ನ ಮಾಡಿ. ಇದರಿಂದ ಕೂಡ ಅಡುಗೆ ಮನೆ ಯಾವಾಗಲೂ ನೀಟಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಯೂಸ್ ಮಾಡಬೇಡಿ. ಅದರಲ್ಲೂ ಕೂಡ ಇವಾಗ ಮಿನರಲ್ ಬಾಟಲ್ ತೊಗೊಂಡಿರ್ತೀರಾ, ಟ್ವೆಂಟಿ ರುಪೀಸ್ಗೋ ತರ್ಟಿ ರುಪೀಸ್ಗೆ ಹಾಫ್ ಲೀಟರ್ ಅಥವಾ ಒನ್ ಲೀಟರ್ ತೊಗೊಂಡಿರ್ತೀರಾ, ಆ ಬಾಟಲ್ಗಳನ್ನ ರೀಯೂಸ್ ಮಾಡಿ ನೀರನ್ನು ಕುಡಿಬೇಡಿ. ಅದರಲ್ಲಿ ನೀರು ತುಂಬಿಸ್ಕೊಂಡು ಡೈಲಿ ನೀರು ಕುಡಿಯೋದನ್ನ ಮಾಡಬೇಡಿ. ಅದ್ರ ಬದಲು ಒಂದು ಸ್ಟೀಲ್ ಬಾಟಲ್ನ ಇಟ್ಕೊಂಡು ನೀರು ಕುಡೀರಿ. ಇದರಿಂದ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಒನ್ ಟೈಮ್ ಯೂಸ್ ಮಾಡ್ತಕ್ಕಂಥ ಬಾಟಲ್ಗಳನ್ನ ಯೂಸ್ ಮಾಡಬೇಡಿ, ಪ್ಲಾಸ್ಟಿಕ್ ಬಾಟಲ್ಗಳನ್ನ. ಅದನ್ನು ಆಗಲೇ ಎಸೀರಿ. ಅದ್ರ ಬದಲು ನೀವು ಸ್ಟೀಲ್ ಬಾಟಲ್ಗಳನ್ನ ಯೂಸ್ ಮಾಡೋದನ್ನ ಮಾಡಿ. ಇನ್ನು ನೆಕ್ಸ್ಟ್ ಬಂದು ನೀವು ಇವಾಗ ಯಾವ್ದಾದ್ರು ಪ್ಯಾಕೆಟ್ ಇರುತ್ತಲ್ವ, ಅದು ಸೀಲ್ ಓಪನ್ ಮಾಡಿರ್ತೀರಾ, ಹಾಗೆ ಬಿಟ್ಬಿಡ್ತೀರಾ, ಆ ಥರ ಮಾಡಬೇಡಿ. ಅದಕ್ಕೆ ಒಂದು ರಬ್ಬರ್ ಬ್ಯಾಂಡು ಅಥವಾ ಕ್ಲಿಪ್ಗಳನ್ನ ಹಾಕಿಡೋದನ್ನ ಮಾಡಿ. ಇದರಿಂದ ಕೂಡ ಅದ್ರ ಫುಡ್ ಒಳಗಡೆ ಯಾವುದೇ ಥರ ಬ್ಯಾಕ್ಟೀರಿಯಾ ಆಗಲಿ ಜಿಲ್ಲೆಗಳಾಗಲಿ ಹೋಗೋದಿಲ್ಲ. ಅದನ್ನ ಓಪನ್ ಮಾಡಿರೋದ್ರಿಂದ ಬೇಗ ಹಾಳಾಗೋದು ಕೂಡ ಖಂಡಿತ. ಸೊ ಫುಡ್ ಐಟಮ್ ಯಾವುದೇ ಇರ್ಬೋದು, ಪ್ಯಾಕೆಟ್ನಲ್ಲಿ ಇರೋವಂಥದ್ದು ಯಾವ ಫುಡ್ ಆಗಿರ್ಬೋದು, ಅದನ್ನ ಕ್ಲೋಸ್ ಮಾಡಿ ನೀಟಾಗಿ ಕ್ಲಿಪ್ ಹಾಕಿ ಇಡೋದನ್ನ ಮರಿಬೇಡಿ. ಇನ್ನು ನೆಕ್ಸ್ಟು ಇಡ್ಲಿ ಪಾತ್ರೆಗಳು ಅಥವಾ ಮೊಟ್ಟೆ ಬೇಯಿಸಿದಾಗ ಪಾತ್ರೆಗಳು ತಳ ಹಿಡ್ದಿರೋದು ಅಥವಾ ಬ್ಲ್ಯಾಕ್ ಆಗಿರೋದು ಅಥವಾ ಕುಕ್ಕರ್ಗಳು ಬ್ಲ್ಯಾಕ್ ಆಗಿರೋದು ಜಾಸ್ತಿ ಯೂಸ್ ಮಾಡಿ ಮಾಡಿ ಅಂಥ ಪಾತ್ರೆಗಳಿಗೆ ಏನು ಮಾಡಿ ಗೊತ್ತಾ, ಒಂದು ನಿಂಬೆ ಹಣ್ಣನ್ನು ಯೂಸ್ ಮಾಡಿರ್ತಕ್ಕಂಥ ನಿಂಬೆ ಹಣ್ಣನ್ನೇ ಅದ್ರ ಸಿಪ್ಪೆನ ಅದ್ರೊಳಗಡೆ ಹಾಕ್ಬಿಟ್ಟು ಒಂದು ಬಿಸಿನೀರು ಹಾಕಿ ಕುದಿಸಿ ಸ್ವಲ್ಪ ಹೊತ್ತು ಕುದ್ರೆ ಒಂದು ಎರಡು ಮೂರು ನಿಮಿಷ ಆ ಪಾತ್ರೆಗಳು ಮತ್ತೆ ಹೊಸ ಪಾತ್ರೆಗಳ ಥರ ಕಾಣಿಸುತ್ತೆ. ಇಡ್ಲಿ ಪಾತ್ರೆ ಆಗಿರ್ಬೋದು, ಕುಕ್ಕರ್ಗಳಾಗಿರ್ಬೋದು. ಸೊ ಆ ಸಿಪ್ಪೆಯನ್ನು ಎಸಿದಲೆ ನೀರ ಹಾಕಿ ಬಿಸಿನೀರಲ್ಲಿ ಕುದಿಸೋದ್ರಿಂದ ಚೆನ್ನಾಗಿ ಮೊದಲಿನ ಥರನೇ ಆಗುತ್ತೆ. ಸೊ ಈ ಟಿಪ್ಪನ್ನು ಕೂಡ ಯೂಸ್ ಮಾಡಿ.
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಟಿಪ್ಸ್ಗಳನ್ನ ಹೇಳ್ತೀನಿ, ವಿಡಿಯೋ ಲೆಂತ್ ಆಗುತ್ತೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thanks for watching.